ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back my YouTube channel. ನಾನು ನಿಮ್ಮ Roopa harish Khushi gombhe. ಇವತ್ತು ನಾನು ನಿಮಗೆ ಮದುವೆ ಮನೆ ಶೈಲಿಯಲ್ಲಿ ವೆಜಿಟೇಬಲ್ ಪಲಾವ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಓಕೆನಾ? ನಾನು ಮಾಡೋ ವೀಡಿಯೋಸ್ಗಳಿಗೆಲ್ಲ ಪ್ಲೀಸ್ ಕಮೆಂಟ್ ಮಾಡಿ, ನಿಮ್ಮ ಒಪಿನಿಯನ್ನ ವ್ಯಕ್ತಪಡಿಸಿ, ಓಕೆನಾ? ನಾನು ಇನ್ನೂ ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಏನಾದರೂ ತಪ್ಪಾಗಿದ್ದರೆ ಹೇಳ್ಕೊಡಿ, ತಿದ್ಕೊಳ್ತೀನಿ. ನೀವು ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇರಬೇಕು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್, ಓಕೆನಾ? ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಈರುಳ್ಳಿ, ಟೊಮೊಟೊ, ಕ್ಯಾರೆಟು, ಆಲೂಗಡ್ಡೆ, ಬೀನ್ಸು ಮತ್ತು ಬಟಾಣಿ ನೆನೆಸಿರೋದು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದಿಷ್ಟು. ನೆಕ್ಸ್ಟು ಮಸಾಲೆಗೆ ರುಬ್ಬಕ್ಕೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ, ಪಲಾವ್ ಎಲೆ, ಚಕ್ಕೆ, ಅನಾನಸ್ ಮೊಗ್ಗು, ಸ್ವಲ್ಪ ಸೋಂಪು, ಜೀರಿಗೆ, ಕಸ್ತೂರಿ ಮೆಂತೆ, ಅರಶಿನ ಪುಡಿ ಮತ್ತು ತೆಂಗಿನಕಾಯಿ, ಇವನ್ನ ಫ್ರೈ ಮಾಡ್ಕೋಬೇಕು. ಇದಿಷ್ಟನ್ನ ಎರಡನ್ನ ಎಣ್ಣೆಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಬ್ಬಿ ಮಸಾಲೆ ಮಾಡ್ಕೊಳ್ಳೋಣ. ನಾನು ಈ ಲೋಟದಲ್ಲಿ ಒಂದೂವರೆ ಕಪ್ ಅಕ್ಕಿ ಹಾಕಿ ಮೂರು ಲೋಟ ನೀರು ಒಯ್ದಿದ್ದೀನಿ. ಅದು ನೆನೆಸಿಟ್ಕೊಂಡಿದ್ದೀನಿ ಕಾಲು ಗಂಟೆ ಮುಂಚೆನೆ. ನೋಡಿ, ಇದರಲ್ಲಿ ಮಸಾಲೆ ಹುರ್ಕೊಳ್ಳೋಣ. ಪಲಾವ್ಗೆ ಏನೇನು ಬೇಕು ಮಸಾಲೆ ತಗೊಂಡಿದ್ದೀವಲ್ಲ, ಆ ಮಸಾಲೆನ ಇದರಲ್ಲಿ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಹುರ್ಕೊಂಡು ಮಸಾಲೆ ಮಾಡ್ಕೊಳ್ಳೋಣ, ರುಬ್ಕೊಳ್ಳೋಣ. ಇದು ಮೊಸರು ಬಜ್ಜಿಗೆ ಹಸಿಮೆಣ್ಸಿಕಾಯಿ, ಈರುಳ್ಳಿ, ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು, ಮೊಸರು, ನಂದಿನಿ ಮೊಸರು ತೊಗೊಂಡಿದ್ದೀನಿ ನಾನು. ನಿಮಗೆ ಯಾವ್ದು ಬೇಕು, ನಿಮ್ಮ ಮನೇಲಿ ಯಾವ್ದು ಅವೈಲೇಬಲ್ ಇರುತ್ತೆ ಅದನ್ನು ತಗೊಳ್ಳಿ. ನೋಡಿ, ಮೊಸರು ಬಜ್ಜಿಗೆ ಇದಿಷ್ಟು. ಮೊಸರಿಗೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಗಟ್ಟಿ ಇದ್ದರೆ ಮೊಸರು ಬಜ್ಜಿಗೆ. ಸ್ವಲ್ಪ ಬೀಟ್ ಮಾಡ್ಕೊಳ್ಳಿ.
ತಿಕ್ಕಾಗೆ ಇರಬೇಕಿಷ್ಟು. ನಾವು ಹೆಚ್ಚಿಟ್ಟಿರೋ ಅಂಥ ಈರುಳ್ಳಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು. ನೋಡಿ, ಮೊಸರು ಬಜ್ಜಿ ರೆಡಿ ಆಯಿತು. ಸ್ವಲ್ಪ ನೀಟಾಗಿ ತಿರುಗಿಸ್ಕೊಡಿ, ಉಪ್ಪು ಕರ್ದಂಗೆ. ರೆಡಿ. ನೆಕ್ಸ್ಟ್ ಪ್ಯಾನ್ಗೆ ಆಯಿಲ್ ಹಾಕ್ಕೊಳ್ಳೋಣ. ಮಸಾಲೆ ಫ್ರೈ ಮಾಡ್ಕೊಳ್ಳೋಕ್ಕೆ ರುಬ್ಬೋಣ. ನೋಡಿ, ನಿಮಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನಾವು ಇಟ್ಕೊಂಡಿರೋಂಥ ಮಸಾಲೆ ಹಾಕೋಣ. ನೋಡಿ, ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ಈಗ ಹಸಿಮೆಣ್ಸಿಕಾಯಿ ಹಾಕ್ಕೊಳ್ಳೋಣ. ಮುರಿದಾಕೊಳ್ಳಿ, ಬ್ಲಾಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ತೆಂಗಿನಕಾಯಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮಸಾಲೆ ಘಮ ಘಮ ಅನ್ನುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ವಾಸನೆ. ನೀವು ಮಸಾಲೆ ಎಲ್ಲ ಒಟ್ಟಿಸ್ಬಾರ್ದು ನೋಡಿ, ಈ ಥರ ಇರಬೇಕು, ಘಮ ಘಮ ಅನ್ನಬೇಕು. ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ ಸ್ವಲ್ಪ. ಮೆಣಸಿನ್ಕಾಯಿ ಹುರ್ಕೊಂಡು ಹಾಕ್ಕೊಳ್ಳೋದ್ರಿಂದ, ರುಬ್ ಮಸಾಲೆ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ, ಮತ್ತು ಮೆಣಸಿನ್ಕಾಯಿ ಅಲರ್ಜಿ ಇರೋರಿಗೆ ಏನೂ ಆಗಲ್ಲ, ಓಕೆನಾ? ಎಲ್ಲ ಆಗಿದೆ. ಇದು ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ. ಇದಕ್ಕೆ ಹಾಕ್ಬಿಟ್ಟು ರುಬ್ಕೊಬಿಡೋಣ ತಣ್ಣಗಾಗಲಿ ಸ್ವಲ್ಪ. ಕುಕ್ಕರ್ ಇಟ್ಟಿದ್ದೀನಿ, ಆಯಿಲ್ ಹಾಕ್ಕೊಳ್ಳೋಣ. ನೋಡಿ, ನಿಮಗೆ ಎಷ್ಟು ಬೇಕಷ್ಟು ಆಯಿಲ್ ಹಾಕ್ಕೊಳ್ಳಿ. ಕಾಣಿಸಿದೆಯಾ? ನೋಡಿ, ನಾನು ಇಷ್ಟು ಆಯಿಲ್ ತೊಗೊಂಡಿದ್ದೀನಿ ಪಲಾವಿಗೆ. ಮತ್ತು ಸ್ವಲ್ಪ ಅನಾನಸ್ ಮೊಗ್ಗು, ಅನಾನಸ್ ಮೊಗ್ಗು, ಚಕ್ಕೆ, ಲ ಲವಂಗ ಮತ್ತು ಸೋಂಪು, ಪಲಾವ್ ಎಲೆ ತೊಗೊಂಡಿದ್ದೀನಿ. ಆ ಎಣ್ಣೆನಲ್ಲಿ ಕಾದಿರುತ್ತೆ, ಹಾಕೋಣ.
ಎಣ್ಣೆನಲ್ಲಿ ನೀಟಾಗಿ ಬಾಡಿಸ್ಕೊಳ್ಳಿ ಈ ಥರ. ಅದಾದಮೇಲೆ ಆಗಲೇ ತಗೊಂಡಿದ್ವಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ನೋಡಿ, ಚೆನ್ನಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದಾಗ್ತಾ ಇದೆ. ಅದಕ್ಕೆ ನಾವು ಹೆಚ್ಚಿರೋ ಅಂಥ ಈರುಳ್ಳಿ, ನಾನು ಟೊಮೆಟೊ ಹಣ್ಣಿನ ಪೇಸ್ಟ್ ಮಾಡಿಲ್ಲ, ಆ ಟೊಮೆಟೊ ಹಣ್ಣು ಹಂಗೆ ಹೆಚ್ಚಿಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಚೆನ್ನಾಗಿ ಸ್ಮೆಲ್ ಹೋಗಂಗ ಆದಮೇಲೆ ಫ್ರೈ ಫ್ರೈ ಆದಮೇಲೆ ನೀಟಾಗಿ ಹಿಂಗೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ರುಬ್ಬಿರೋ ಅಂಥ ಮಸಾಲೆನ, ರೆಡಿ ಮಾಡ್ಕೊಂಡಿರೋ ಮಸಾಲೆನ ರುಬ್ಕೊಳ್ಳೋಣ. ನೋಡಿ, ಬನ್ನಿ ಮಿಕ್ಸಿಗೆ ಹಾಕಿ ರುಬ್ಬೋಣ. ರುಬ್ಕೊಳ್ಳೋಣ ಮಿಕ್ಸಿನ. ಈ ಥರ ತರ್ತರಿಯಾಗಿ ರುಬ್ಕೊಳ್ಳಿ ಮಸಾಲೆನ ಸ್ವಲ್ಪ. ಇಲ್ಲಿ ಈರುಳ್ಳಿ ಆಗಿದೆ, ಟೊಮೆಟೊ ಹಣ್ಣು ಹಾಕೊಳ್ಳೋಣ. ಚೆನ್ನಾಗಿ ಬೆಂದ ಇದೆ ಟೊಮೆಟೊ. ಟೊಮೆಟೊ ಹಣ್ಣು ಬೇಗ ಬೇಯಂಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹಾಕ್ಕೊಳ್ಳಿ ನಿಮಗೆ ಎಷ್ಟು ಬೇಕಷ್ಟು. ಸ್ವಲ್ಪ ಅರಿಶಿನ ಪುಡಿ ಹಾಕೊಬಿಡೋಣ, ಸ್ವಲ್ಪ ಅರಿಶಿನ. ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ನಾನು ಹೆಚ್ಚಿರೋ ಅಂಥ ಕೊತ್ತಂಬರಿ ಹಾಕ್ತೀನಿ ಸ್ವಲ್ಪ. ಕೊತ್ತಂಬರಿ ಹಾಕಿ ಚೆನ್ನಾಗಿ ಕಲಸಿ. ಮತ್ತು ನಾನು ಹೆಚ್ಚಿರೋ ಹೆಚ್ಚಿಟ್ಕೊಂಡಿರೋ ಅಂಥ ವೆಜಿಟೇಬಲ್ಸ್ನ ಹಾಕೋಣ. ನೀಟಾಗಿ ಮಿಕ್ಸ್ ಮಾಡಿ. ಬಟಾಣಿ ಕೂಡ ಹಾಕ್ಕೊಳ್ಳೋಣ, ನಾನು ನೆನೆಸಿರೋ ಅಂಥದ್ದು. ಚೆನ್ನಾಗಿ ಮಿಕ್ಸ್ ಮಾಡಿ.
ನೋಡಿ, ಚೆನ್ನಾಗಿ ಬಂತು. ಇದಕ್ಕೆ ಸ್ವಲ್ಪ ಧನಿಯಾ ಪೌಡ್ರ್ ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೊಂದು ಸ್ಪೂನು ಧನಿಯಾ ಪೌಡ್ರ್ ಆ್ಯಡ್ ಮಾಡ್ಕೊಳ್ಳೋಣ. ಧನಿಯಾ ಪೌಡ್ರ್ ಆ್ಯಡ್ ಮಾಡ್ಕೊಳೋದ್ರಿಂದ ಪಲಾವು ಸಖತ್ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ ಬರುತ್ತೆ. ಇದು ಎಕ್ಸ್ಟರ್ನಲ್ ಟಿಪ್ಸು. ಚೆನ್ನಾಗಿ ಬರಬೇಕು ಅಂದರೆ ಧನಿಯಾ ಪೌಡ್ರ್ ಆ್ಯಡ್ ಮಾಡಬೇಕು. ನೀಟಾಗಿ ಮಿಕ್ಸ್ ಮಾಡಿ ನಾವು ರುಬ್ಬಿರೋ ಅಂಥ ಮಸಾಲೆ ಹಾಕ್ಕೊಳ್ಳೋಣ. ನೋಡಿ, ನೀಟಾಗಿ ಹಾಕೊಳ್ಳಿ ತೊಳ್ಕೊಂಡು. ಮಸಾಲೆ ಸ್ವಲ್ಪ ತೊಳ್ಕೊಂಡು ಉಯ್ಕೊಳ್ಳಿ ನೀರು. ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಸಾಲೆನ. ಉಪ್ಪು ನೋಡ್ಕೊಳ್ಳಿ. ನೋಡಿ, ಈ ಥರ ಬರುತ್ತೆ ಮಸಾಲೆ. ಉಪ್ಪು ನೋಡ್ಕೊಳ್ಳಿ ಸ್ವಲ್ಪ ಟೇಸ್ಟು. ನೋಡಿ, ನಾನು ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ ಮತ್ತೆ. ಇದಕ್ಕೆ ನಾನು ನೆನೆಸಿಟ್ಟಿರೋಂಥ ಅಕ್ಕಿ ಹಾಕ್ತೀನಿ. ಆಗಲೇ ನೆನೆಸಿಟ್ಟಿದ್ನಲ್ವ ಅಕ್ಕಿ, ಅದು ಹಾಕೋಣ. ನೋಡಿ, ಅಕ್ಕಿ ಹಾಕಿದ್ದೀನಿ, ತಿರುಗಿ ಕೊಟ್ಬಿಡೋಣ. ಈಗ ಒಂದ್ಸಲ ಟೇಸ್ಟ್ ನೋಡಿ ಹೇಗೆ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಖಾರ ನೋಡಿ, ಸ್ವಲ್ಪ ಉಪ್ಪು ಅನ್ನಿಸ್ಬೇಕು ನಿಮಗೆ. ಆಮೇಲೆ ಲಿಡ್ ಕ್ಲೋಸ್ ಮಾಡಿ ನೋಡಿ, ಉಪ್ಪು ಖಾರ ಎಲ್ಲ ಸರಿ ಇದೆ. ನಾನು ಲಿಡ್ ಕ್ಲೋಸ್ ಮಾಡ್ತೀನಿ. ಸ್ವಲ್ಪ ತುಪ್ಪ ಕೂಡ ಹಾಕ್ತಾ ಇದ್ದೀನಿ. ನಾನು ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಕಾಣಿಸ್ತಿದ್ಯಾ? ನೀವು ಸ್ವಲ್ಪ ಹಾಕ್ಕೊಳ್ಳಿ, ಸಕ್ಕದಾಗಿ ಬರುತ್ತೆ. ಈಗ ನೋಡಿ, ಲಿಡ್ ಕ್ಲೋಸ್ ಮಾಡಿ ಕುದೀತಾ ಇದೆ. ಓಕೆ, ಅಯ್ಯೋ ಇದೇನಪ್ಪ ಕುಕ್ಕರ್ ಹಿಂಗಿದೆ ಅಂತ ಬೇಜಾರ ಮಾಡ್ಕೋಬೇಡಿ. ಇದು ಒಂಬತ್ತು ಹತ್ತು ವರ್ಷ ಆಯಿತು, ಅಲ್ಲಿಂದ ಇಲ್ಲಿವರೆಗೂ ಏನು ಪ್ರಾಬ್ಲಮ್ ಬಂದಿಲ್ಲ ಈ ಕುಕ್ಕರು. ಸೊ ಹಳೆ ಕುಕ್ಕರು, ಏನು ಅನ್ಕೋಬೇಡಿ, ಓಕೆನಾ? ಇದು ಟೂ ವಿಷಲ್ ಆಗಿದ ತಕ್ಷಣವೇ ಆಫ್ ಮಾಡಬೇಕು. ಆಮೇಲೆ ತೋರಿಸ್ತೀನಿ, ಓಕೆನಾ? ಲಾಸ್ಟ್ಗೆ ಕುಕ್ಕರು ನೀಟಾಗಿ ಬಾಳಿಕೆ ಬರಬೇಕು, ಬ್ಲಾಸ್ಟ್ ಆಗ್ದಂಗೆ. ಅಂದರೆ ಈ ಇದ್ರೊಳಗಡೆ ಇರುತ್ತಲ್ವಾ ರಬ್ಬರು, ಅದನ್ನು ವಾಶ್ ಮಾಡಿಬಿಟ್ಟು ರಿಟರ್ನ್ ಹಂಗೆ ಹಾಕಬೇಕು. ನೀವು ತೆಗೆದು ಇಟ್ಟರೆ ಅದು ಏನಂದರೆ ಅದು ಇರೋದಕ್ಕಿಂತ ಬೇರೆ ಥರ ಚೇಂಜ್ ಆಗುತ್ತೆ. ವಿಷಲ್ ಕೂಗ್ತಾ ಇದೆ, ಟೂ ಆಗಿದೆ ನೋಡಿ ಫ್ರೆಂಡ್, ಹಿಂಗಾಗಿದೆ. ಒಂದು ಸ್ವಲ್ಪ ಇದು ಕಲಿಸ್ಕೊಳ್ಳೋಣ.
ನಾನಂದ್ರೆ ಇಷ್ಟ.
ಫೈನಲಿ ರೆಡಿಯಾಗಿದೆ ಫ್ರೆಂಡ್ಸ್. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ ಮೇಲೆ.
ಸೌಂದರ್ಯ ನಿನ್ನಲ್ಲಿ ತುಂಬಿಕೊ, ಸೌಂದರ್ಯ ನಿನ್ನಲ್ಲಿ ತುಂಬಿಕೊಂಡು.
ಟೋಟಲಿ ಫಿನಿಶು ಹಿಂಗೆ ಬಂದಿದೆ ಫ್ರೆಂಡ್ಸ್, ನೋಡಿದ್ರಲ್ಲ? ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ತಿನ್ನಿ.
ನೋಡಿ ಫ್ರೆಂಡ್, ಫೈನಲಿ ರೆಡಿಯಾಗಿದೆ. ತಿನ್ನೋಣ ಬನ್ನಿ ಎಲ್ಲರೂ.
Thank you for watching friends. ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಕೂಡ ಇದೇ ರೀತಿ ಮಾಡ್ಕೊತೀನಿ. Thank you. ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಓಕೆನಾ friends? Thank you, love you, bye bye.